ಹಾವಿರ್ತಾವ, ಹುಷಾರು.
ಇಲ್ಲೊಂದು ಹಸ್ರಾವು ಇಲ್ಲಿದ್ದವ್ರ್ಗ ಹೆಣ್ಣು ಕೊಡಂಗಿಲ್ಲ ಬೇರೆಯವರು.
ಹೌದು.
ಎಷ್ಟು ನೇಚರ್ ಹೊಗಳಿದ್ರು ಸಾಲವಲ್ದಿಲ್ಲ.
ಹಿತ್ಲಾನ ಇದು.
ಹಿತ್ಲ ಆದ್ರ ಹಿಂದಿಲ್ಲ, ಮುಂದೈತಿ.
ಹಾ.
ಇಲ್ಲಿ ಜೋ ಎಂತ ವೈಬ್ ಮುಂಜಾನೆ ಬಂದ್ರ.
ಇದು ಆಕ್ಚುಲಿ ನಮ್ ಕೊಟ್ಟಿಗೆ ಇತ್ತ, ಇಲ್ಲಿ ದನ ಕರು ಕಟ್ಟೋ ಕೊಟ್ಟಿಗೆ ಇತ್ತ.
ಹಾ.
ಆಮೇಲೆ ಇಲ್ಲಿ ಬಾತ್ರೂಮ್ ಇತ್ತ.
ಸೊ ಇದೇನಿದು ಹೆಂಗ ಮಾಡ್ಯಾರ?
ಇಲ್ಲಿ ಏನೋ ತೊಂಡೆಕಾಯಿನೋ ಏನೋ ಹಾಕಿರ್ಬೇಕು, ಸೌತಿಕಾಯಿನೋ ತೊಂಡೆಕಾಯಿನೋ ಏನೋ ಹಾಕಿರ್ಬೇಕು.
ಹಾಕ್ಯಾರಲ್ಲ. ಫುಲ್ ನೋಡಿಲ್ಲ, ಚಿವ್ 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 ಅವಾಜ್ ಮುಂಜಾನೆ ಫ್ರೆಶ್, ಇದು ಮಜಾ ಬರತೈತಿ. ಆದ್ರೆ ಇವತ್ತು ನಮ್ದು ಲಾಸ್ಟ್ ದಿನ ಇಲ್ಲಿ ಇರೋದು ನಾವು.
ಹೌದು.
ಫೈನಲಿ ನಾವು ಬಿಸಿ ಮತ್ತು ಕಿಯಾಸ್. ಇದಕ್ಕೆ ನಾ ಹೆಂಗೆ ಗೊತ್ತೇನು, ಫುಲ್ ದಿನ ಇಲ್ಲೇ ಕೆಲಸ ಅಡ್ಡಾಡ ಬರೋದ. ರಾತ್ರಿ ವೈಫೈ ಅಷ್ಟೇ ಐತಿಲ್ಲ, ಅದು ನೆಟ್ವರ್ಕ್ ಇಲ್ಲ, ಇಲ್ಲ ಕಾಲ್ ಇಲ್ಲ ಏನಿಲ್ಲ, ಫುಲ್ ದಿನ ಕಾಲ್ ಇಲ್ಲ.
ಫುಲ್ ಏನೂ ಇಲ್ಲ.
ಗಪ್ಪ ಮೊಬೈಲ್, ನೆಟ್ವರ್ಕ್ ಇಲ್ಲ ಏನಿಲ್ಲ, ಫುಲ್ ದಿನ ಕಾಲ್. ಮನೆಗೆ ಬರೋದ, ವೈಫೈ ಬಂದ ಕೂಡ ಸ್ವಲ್ಪ ಹಿಂಗೆ ಸ್ಕ್ರೋಲ್ ಮಾಡ್ತಿದ್ದೀನಿ, ಇವ್ರು ಆಲ್ರೆಡಿ ನಿದ್ದೆ ಹೋಗೋ ನೋಡಿ, ನಿದ್ದೆ ಮಾಡೋ ನೋಡಿ.
ಸ್ವಲ್ಪ ಹಾ. ಹಾ, ಅಷ್ಟ. ಸುಸ್ತಾಗ್ಬಿಟ್ಟಿರ್ತಿತ್ತು ಫುಲ್ ಡೇ ಅಡ್ಡಾಡಿ.
ಇನ್ನೊಂದು ನಂಗೆ ಗೊತ್ತಾಗಂತಿಲ್ಲ, ಇದು ಮ್ಯಾರೇಜ್ ರೂಲ್ ಹೋಗಿ ಅನ್ಸೆಟ್ ರೂಲ್ ಎದಕ್ಕೆ ಇದೆ ಅಂತ ಹೇಳಿ. ಆಕಿ ಮೊಬೈಲ್ ಹಿಡ್ದಾಗ ಹಿಡಿಬೋದು, ಆಕಿ ಮೊಬೈಲ್ ಬಿಟ್ರೆ ನಾವು ಮೊಬೈಲ್ ಬಿಡ್ಬೇಕು. ಇದೇನು ಲಾಜಿಕ್ ಗೊತ್ತಾಗಿಲ್ಲ ನಂಗೆ, ಹೌದಿಲ್ಲ? ನಿಂಗೆ ಅನ್ಸಿಲ್ಲ ಯಾವಾಗ ಇದು? ಹಾಂ, ಇದಕ್ಕೆ ನೀವು ಮಾಡಿ ರೂಲ್ ನಮ್ಮ ಮನೆಗೆ ಅಷ್ಟೇ. ಹೋಗ್ಬಾ. ಹಾಂ, ಎಲ್ಲಿ ಹೊಂಟಿ ಬೈತವೆ?
ನಾವು ಚೌಡಿ ಕಟ್ಟೆಗೆ ಹೊಂಟೇವಿ.
ಹಾಂ.
ನಮ್ಮ ಮಲ್ನಾಡವ್ರಿಗೆ ಗೊತ್ತಿರ್ಬೋದು, ನಾವು ಎಲ್ಲಾ ಗ್ರಾಮಕ್ಕೂ ಚೌಡಿ ಇರ್ತೈತಿ, ಚೌಡಿ ದೈವ ಇರ್ತೈತಿ. ಅಲ್ಲಿ ಹೋಗ್ತೀವಿ ಯಾವಾಗೂನು. ಅಲ್ಲಿ ಹೋಗಿ ಕಾಯಿ ಒಡ್ಸೋದು, ಅಲ್ಲಿ ಪೂಜೆ ಶುಕ್ರವಾರಕ್ಕೊಮ್ಮೆ ಮಂಗಳವಾರಕ್ಕೊಮ್ಮೆ ಯಾವಾಗೂ ನಡೀತದೆ.
ಹಿಂಗನ? ಹ್ಞೂ
ದಿನಾನೂ ಪೂಜೆ ಮಾಡ್ತಾರ.
ಹ್ಞೂ
ಅಂದ್ರೆ ಶುಕ್ರವಾರಕ್ಕೊಮ್ಮೆ ಮಂಗಳವಾರಕ್ಕೊಮ್ಮೆ ಕಾಯಿ ಒಡೆದು ಸರಿಯಾಗಿ ಪೂಜೆನೂ ಮಾಡ್ತಾರ. ಆಮೇಲೆ ನಾವು ಏನ ಇದ್ರೂನು ನಮ್ಮ ಮನೇಲಿ ಏನ ಈಗ ಪಾಪು ಹುಟ್ಟಿರ್ತೈತಿ, ಆ ಟೈಮಲ್ಲಿ ಪಾಪು ಫಸ್ಟ್ ಟೈಮ್ ಬರುವಾಗ ಭೂತಪ್ಪನ ಕಟ್ಟೆಗ ಕಾಯಿ ಇಟ್ಕೊಂಡು ಅಲ್ಲಿ ಹೋಗಿನ ಬರೋ ಒಂದು ಅದು ಒಂದೈತಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಚೌಡಿ ಕಟ್ಟೆ ಕಾಯಿ ಒಡ್ಸೋದು.
ಒಟ್ಟು ಹ್ಞೂ
ಆಮೇಲೆ ಏನಾರು ಮನ್ಯಾಗ ಏನಾರು ಕಷ್ಟ ಬರಲಿ, ಯಾರಿಗಾರು ಆರಾಮಿಲ್ಲದೆ ಇರಲಿ, ಏನೋ ಕಳೀಲಿ, ಏನಾದ್ರೂ ನಾವು ಚೌಡಿಗೆ ಹೇಳ್ಕೊಳ್ತೇವಿ.
ಹ್ಞೂ ಅಲ್ಲೋಗು ಇದು ಮಾಡ್ತೇವೆ. ಹ್ಞೂ.
ಅಮ್ಮ ನಮಗೆ ಏನು ನಮ್ದು ಹಿಂಗೆ ಐತಿ, ನಮಗೆ ಅದನ್ನು ಸರಿ ಮಾಡಿಸ್ಕೊಡು, ಅಥವಾ ನನಗೆ ಅದನ್ನು ಕಳೆದಿದ್ದನ್ನು ವಾಪಸ್ ಕೊಡಿಸು ಅಂತಂದು ಬೇಡ್ಕೊಂಡ್ರೆ ಅದು ಭಾಳ ಸಲ ನಮ್ಗೆ ಎಲ್ಲರಿಗೂ ಆಗೈತಿ ಅನುಭವ ಅದೆಲ್ಲದು. ಸೊ ನಾವು ಭಾಳ ನಂಬ್ತೀವಿ.
ಅಲ್ಲಿ ಹೊಂಟಿವಿ ಈಗ. ಈಗ ಹೆಂಗೇನ ಹೋಗುದ?
ಹಾಂ, ಹಿಂಗೆ ಹೋಗೋದು 2 ಮಿನಿಟ್ಸ್.
ಸೊ ನಿಮ್ಗದು ವೇ ಕಾಣ್ತಿರ್ಬೋದು, ಇಲ್ಲಿಂತ್ರನೇ ಐತಿ ಈಗ ಫ್ರಂಟ್ ಯಾರ್ಡ್. ಈಗ UK ಒಳಗೆಲ್ಲ ಇರ್ತಾವಲ್ಲ ಮನಿ ಮುಂದೆ front yard, 2 BHK with front yard ಅಂತ ಇದು. ಇಲ್ಲಿ ನೋಡ್ರಿ, 2 ಇಲ್ಲಿ ಗೊತ್ತಿಲ್ಲ, whatever, 10 BHK with unlimited front yard.
S.
ಏ ಮಜಾ ಮಸ್ತ್, ಕರೆಕ್ಟ್ ಸಣ್ಣ ಕರೆಕ್ಟ್ ಬಂದೈತಿ. ಲೈಕ್ ಇದು ಫುಲ್ ಕೋಲ್ಡು ಇಲ್ಲ, ಫುಲ್ ಇದು ಇಲ್ಲ, ಪರ್ಫೆಕ್ಟ್ ಬಂದೈತಿ. ಹಿಂಗೆ ಇರ್ಬೇಕು ನೋಡಿ. ಹೋ.
ಈಶ್ವರನ ಹೂದೋಟ.
ಹೂವೇ.
ಹಾವಿರ್ತಾವ, ಹುಷಾರು.
ಇದು ಮೊದ್ಲೇ ಹೇಳ್ಬೇಕಾಗಿತ್ತು, ಹೊರಗೆ ಕರ್ಕೊಂಡ್ ಬರ್ಬೇಕಾರೆ.
ಅಲ್ರಿ, ಇಲ್ಲಿ ಕಾಮನ್.
ಕರ್ಕೊಂಬಂದ ಹಾವು ಇರ್ಬೋದು ವಿಚಾರ ಅಂತಂದ್ರೆ. ಏ, ಇನ್ನೊಂದು ಹಸ್ರಾವು ಪೈಪ್ ಅದು.
ಎಲ್ಲಿ? ಏ, ಹಿಂಗ ಹೇಳೋದು ಬರೇ. ಆ್ಯಕ್ಚುಲಿ ಹಸ್ರಾವ್ ಕಣ್ಣಂಗೆ ಕಾಣ್ತು, ಬಟ್ ಅದು ಹಸ್ರಾವ್ ಅಲ್ಲ.
ಓ, ಇದು
ಹೌದು, ಅಲ್ಲ. ಬನ್ರಿ.
ಅಂತ ಇದ್ರ ನೋಡಕ್ ನೇಚರ್ ಅನ್ನೋದು ಪೂರ ಇದು.
ಹೌದು ನೋಡ್ರಿ, ಫುಲ್ ಇದು ತೋಟ ಐತಿ.
ಓಕೆ, ಇದು ಯಾವ ಗಿಡ?
ಅದು ಇದು ಕಣಗ್ಲು ಹೂ, ಕಣಗ್ಲು ಹೂ ಐತಿ ಇಲ್ಲಿ.
ಇಲ್ಲ,
ಅಡಿಕೆ ತೋಟ, ಹಾಲ್ ಗಿಡ, ಬಾಳೆ ಗಿಡ. ಇಲ್ಲಿ ಒಂದು ಸಣ್ಣದು ಪಾಂಡ್ ಐತಿ
ಪಾಂಡ್ ಐತಿ, ತೋರ್ಸು.
ನೋಡ್ರಿ, ಪಾಂಡ್ ಐತಿ.
ಪಾಂಡ್, ಇಲ್ಲಿ ಪಾಂಡ್ ಐತಿ. ಅಂದ್ರೆ ನೇಚರ್ ಮೇಡ ಮ್ಯಾನ್ ಮೇಡ?
ಆ್ಯಕ್ಚುಲಿ ಅಲ್ಲ, ಇದು ಕಲ್ಯಾಣಿ ಅಂತ ಟೈಪ್ನ ಇತ್ತದು ಮೊದ್ಲು, ಅಲ್ಲಿ ಸ್ಟೆಪ್ಸ್ ಇತ್ತು. ಈಗ ಅದು it is not maintained well, ಹಂಗಾಗ್ಬಿಟ್ಟೈತಿ.
ಓ, ಇದು ಮ್ಯಾನ್ ಮೇಡ್.
ಮೊದಲು ಮ್ಯಾನ್ಮೇಡ ಇದು ಪಾಂಡ್ ಇತ್ತು, ಭಾಳ ಚಂದ ಇತ್ತದ ಆ್ಯಕ್ಚುಲಿ ಮೊದ್ಲು.
ಹೌದನಾ?
ಈಗ ಇಲ್ಲಿ ಏನಾತ, ಈ ಊರ್ನಾಗುನು ಎಲ್ಲ ಹುಡುಗರು ಕಡಿಮೆ ಆದ್ವಲ್ಲ.
ಏನಾಗೈತಿ ಈ ಊರಿಂದ ನೋಡಂತೀನಿ, ಬೇಸಿಕಲಿ ಯಾರು ಯಂಗ್ ಜನರೇಷನ್ ನಮ್ಮ ಅಂದ್ರೆ ನಮ್ಮ ಜನರೇಷನ್ ಯಾರು ಇಲ್ಲ ಇಲ್ಲಿ. ಎಲ್ಲ ಬರೀ ಪೇರೆಂಟ್ ಜನರೇಷನ್, ಅಜ್ಜಿ ಜನರೇಷನ್ ಅದ.
ನಮ್ಮ ಅಮ್ಮನ ಮಗ ಒಂದ್ ಬಿಟ್ರ ಬೇರೆ ಯಾರು ಇಲ್ಲ ಇಲ್ಲಿ. ಸೊ ಏನಾಗೈತಿ, ಎಲ್ಲಾರು ಏನ್ ಮಾಡ್ತಾರೆ, ಈಗಿಂದ ಪ್ರಾಬ್ಲಮ್ ಅದೇ, ನಮ್ಮ ಊರು ಅಂತಲ್ಲ, ಎಲ್ಲಾರು ಹಳ್ಳಿ ಊರೊಳಗಂದ ಇದ ಪ್ರಾಬ್ಲಮ್.
ಎಲ್ಲ ಕಡೆ
ಎಲ್ಲಾರು ದುಡ್ಯಾಕ ಕಲಿಯಾಕ ಅಂತಂದು ಸಿಟಿಗೆ ಹೋಗ್ಬಿಡ್ತಾರ. ಆಮೇಲೆ ಇಂಥ ಒಂದು ಚಂದಂದು ಬ್ಯೂಟಿಫುಲ್ ಏನು ಹಳ್ಳಿಗಳಿರ್ತಾವಲ್ಲ, ಅವೇನಾಗ್ಬಿಡ್ತಾವು, ಮೇಂಟೆನೆನ್ಸ್ ಇಲ್ಲದೆ ನಿಂತು ಹೋಗ್ತದ ಎಲ್ಲದು.
ಏನಾಗೈತಿ, ಒಂದ್ ಚೈನ್ ಹೇಳ್ತೀನಿ, ನೀನು ನೋಡಿ ನೋಟಿಸ್ ಮಾಡ.
ಹ್ಮ್
ಒಂದ್ ಅದ, ಫಸ್ಟ್ ಆಫ್ ಆಲ್ ಎಲ್ಲ ಪೇರೆಂಟ್ಸು ಆಬ್ವಿಯಸ್ಲಿ ಅವ್ರ ಮಕ್ಳಿಗೆ ಚಲೋ ನಾವು ಆಗ್ಬೇಕಂತ ಅನ್ಕೊಂತಾರ. ಅದ್ರ ಸಂಬಂಧ ಕಲಿಸ್ತಾರ, ಓದಿಸ್ತಾರ, ಜಾಬಿಗೆ ಮಾಡಕ್ ಬಿಡ್ತಾರ ಹೊರಗ.
ಹ್ಮ್ ಹ್ಮ್
ಅದೇನಾಗತಿ, ಅದ್ ಇದಕ್ ಒಂದ್ ಪಾಯಿಂಟ್ ಎದಕ್ಕಾಗೈತಿ ಅಂದ್ರೆ, ಈಗ ನಂದು ಮದ್ವೆ ಜಾಗ ಬಂದದ ಅಂತಕೋ, ನಾ ಈ ಹಳ್ಳಿ ಹೋಗದೇನಿ, ಅವ್ರ ಈ ಊರಾಗದೇನಿ, ನಾ ಓದಿರ್ತೀನಿ, ಎಲ್ಲ ಎಲ್ಲ ನನ್ ಚಲೋ ಚಲೋ ಇರ್ತೈತಿ, ಆಸ್ತಿ ಇರ್ತೈತಿ, ಜಾಬ್ ಇರ್ತೈತಿ, ಎಲ್ಲ ಇರ್ತೈತಿ, ಇಲ್ಲಿ ಇರ್ತೀನಿ.
ಹ್ಮ್
ಆದ್ರೆ ಇಲ್ಲಿದ್ದವ್ರ್ಗ ಹೆಣ್ಣು ಕೊಡಂಗಿಲ್ಲ ಬೇರೆಯವ್ರು.
ಹೌದು.
ಸೊ ಅದ್ರ ಸಂಬಂಧ ಏನಾಗತಿ, ಪಿಯರ್ ಪ್ರೆಷರ್ ಬಂದು ನಾನು ಈಗ ಬೆಂಗಳೂರಾಗ ಜಾಬ್ ಮಾಡ್ಬೇಕಾಕತಿ, ಆಲ್ದೋ ನಾ ಎಲ್ಲ ಇದ್ರು.
ಅಂದ್ರ ಅದ ಎಕ್ಸಾಕ್ಟ್ಲಿ ಇದು ಪಾಯಿಂಟ್ ಭಾಳ ಐತಿ. ಇಲ್ಲಿ ಹಳ್ಳಿ ಒಳಗ ಮನ್ಯಾಗಿರೋರಿಗ, ಈಗ ಇಲ್ಲಿ ಎಲ್ಲರಿಗೂ ಮತ್ ಮನ್ಯಾಗಿರೋರು ಅಂತಂದ್ರ ಅವ್ರೇನ್ ಜಾಬ್ಲೆಸ್ ಇರಂಗಿಲ್ಲ. ಅವ್ರ ಅಗ್ರಿಕಲ್ಚರಲ್ ಲ್ಯಾಂಡ್ ಎಷ್ಟ್ ಇರ್ತೈತಿ ಅಂತಂದ್ರ, ಆಕ್ಚುಲಿ ಇದೇನ್ ಕಾರ್ಪೊರೇಟ್ ಕೆಲಸ ಮಾಡ್ತಾರಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್, ಅವ್ರ ತಿಂಗಳಕ್ಕೆ ಎಷ್ಟು ದುಡಿತಾರ ಅದರಿಂದ ಜಾಸ್ತಿ ಅವ್ರು ಇಲ್ಲಿದ್ದು ದುಡಿಬಹುದು, ಅಷ್ಟ್ ಇರ್ತೈತಿ.
ತೋಟ ತೋಟ ಗೀಟ.
ಅಂಥದ್ರಲ್ಲೂ ಪಾಪ ಅವರು ಫೋರ್ಸಿಬ್ಲಿ they are forced. ಅಂದ್ರೆ ಅಯ್ಯೋ ನನಗೆ ಮದ್ವಿನ ಆಗಂಗಿಲ್ಲ, ಹೆಣ್ಣು ಸಿಗಂಗಿಲ್ಲ ಅಂತಂದು ಹೊರಗೆ ಬೀಳ್ತಾರ ಮನೆಯಿಂದ. ಯಾಕಂದ್ರೆ ಮನ್ಯಾಗಿದ್ರೆ ಯಾರು ಮದ್ವಿ ಆಗಂಗಿಲ್ಲ, ಈಗ ಯಾರು ಹೆಣ್ಮಕ್ಳು ಬರಂಗಿಲ್ಲ. ಏ ಇಲ್ರಿ ಅಂದ್ರೆ ಮನೆ, ಅಯ್ಯೋ ಹಳ್ಳಿ ಮನೆ ನನಗೆ ಬೇಡ, ನಂಗೆ ಸಿಟಿ ಲೈಫ್ ಬೇಕು.
ಬೆಂಗಳೂರು ಲೈಫ್ ಬೇಕು.
ಬೆಂಗಳೂರೊಳಗ ಈಗ ಅದು ಕಾಮನ್ ಒಂದು ಪ್ಯಾಕೇಜ್ ಐತಿ ಗೊತ್ತಾ, ಬೆಂಗಳೂರೊಳಗ ಮನೆ ಇರ್ಬೇಕು.
ಕರೆ ಹೆಂಗೈತಿ, ಫಸ್ಟ್ ಅದಕ್ಕೆ ಕೇಳ್ತಾರ
ಆದ್ರೆ ಏನ ಬೆಂಗಳೂರೊಳಗ ಮನೆ ಇರೋದಷ್ಟ ಅಲ್ಲ, ಅವ್ರಿಗೆ ಅಗ್ರಿಕಲ್ಚರಲ್ ಲ್ಯಾಂಡು ಇರ್ಬೇಕ, ಜಮೀನ್ ಇರ್ಬೇಕ.
ಇರ್ಬೇಕು.
ಬಟ್ ಆದ್ರೆ ಅವರು ಹಳ್ಳಿಯೊಳಗ ಇರ್ಬಾರ್ದು, ಬೆಂಗಳೂರೊಳಗ ಇರ್ಬೇಕ. ಬೆಂಗಳೂರೊಳಗ ಅವ್ರದ್ದು ಸ್ವಂತ ಮನೆ ಇರ್ಬೇಕ, ಗಾಡಿ ಇರ್ಬೇಕ, ಕೆಲ್ಸಕ್ಕೆ ಹೋಗ್ತಿರ್ಬೇಕ, ಅಪ್ಪ ಅಮ್ಮ ಜೊತೆಗಿರ್ಬಾರ್ದು. ಅಪ್ಪ ಅಮ್ಮ ಇಲ್ಲೇ ಇಲ್ಲ ಅಂದ್ರೆ ಅಂದ್ರು ಇನ್ನೂ ಚಲೋ, ಬೆಸ್ಟ್ ಅದು.
ಬೆಸ್ಟ್ ಬೆಸ್ಟ್ ಅದು ಪ್ರೀಮಿಯಂ ಪ್ಯಾಕೇಜ್.
ಅದು ಇನ್ನೂ ಪ್ರೀಮಿಯಂ ಪ್ಯಾಕೇಜ್ ಅದು. ಒಬ್ಬನ ಮಗ ಇರ್ಬೇಕ, ಮತ್ತ ಅಣ್ಣ ತಮ್ಮಂದಿಗಳು ಭಾಳ ಇರಬಾರ್ದು.
ಅದೇ like premium only package.
S,
ಈಗ ಮನ್ಯಾಗಿನ ಅಪ್ಪ ಅಮ್ಮಗಳು ಏನ್ ಮಾಡ್ತಾರೆ ಪಾಪ, ಮತ್ತೆ ಮದ್ವೆ ಸಂಬಂಧ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ಅವ್ರ ಕಳಿಸ್ತಾರೆ ಜಾಬ್ ಮಾಡಕ, ಓದಾಕ ಹೊರಗೆ ಇರಕ.
ಅದೇನ್ ಮಕ್ಕಳ ಅಪ್ಪ ಅಮ್ಮನ್ ಹಿಂಗ್ ಬಿಟ್ಟು ತಾವೇನೋ ಮಜಾ ಮಾಡಕ್ ಹೋಗೋದು ಹಂಗ ಇರಂಗಿಲ್ಲ.
ಆಮೇಲೆ ಹೋಗ್ಬೇಕಂತ ಇಲ್ಲ ಆದ್ರ
ಆಕ್ಚುಲಿ ಇಲ್ಲಿ ನಮ್ ಕಡೆ ನಂಗೆ ಗೊತ್ತಿಲ್ಲ ನಿಮ್ ಕಡೆ ಹೆಂಗಿರ್ತೈತಿ ಅಂತಂದ, ಬಟ್ ನಾನ್ ನಮ್ ಕಡೆ ನೋಡೋದಲ್ಲಿ ಎಲ್ಲಾರಿಗೂ ಊರು ಅಂತಂದ್ರ ಬಾಳ ಪ್ರೀತಿನ ಇರ್ತೈತಿ.
ಹ್ಮ್ ಹ್ಮ್
ಇಲ್ಲಿ ಯಾರು ಹುಟ್ಟು ಬೆಳೆದಿರ್ತಾರಲ್ಲ ಅವ್ರಿಗೆ ಆಕ್ಚುಲಿ ಅವ್ರಿಗ ಎಲ್ಲ ಬೇರೆ ದೇಶದೊಳಗ್ ಹೋಗಿರ್ಲಿ, ಅವ್ರಿಗೆ ಇಲ್ಲ ಯಾವಾಗಿದ್ರು ಅವ್ರ ರೂಟ್ಸ್ ಅಂದ್ರೆ ಇದೇನ್ ನಮ್ಮ ಊರ್ ಐತಲ್ಲ, ಅವ್ರಿಗೆ ಇಲ್ಲಿ ಬಂದ್ರನ ಸುಖ ಇರ್ತೈತಿ.
ಹ್ಮ್ ಎಲ್ಲ ಬರ ಅದ ನಮ್ದಿಲ್ಲ, ನಮ್ದು ಹಂಗೆ ನಮ್ದು ಫುಲ್ ಇದು ಉತ್ತರ Kannada ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಪ್ರಾಬ್ಲಮ್ ಏನಂದ್ರೆ ನಮ್ಮ ಕಡೆ ಜಾಬ್ಸ್ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಎಲ್ಲೂ ಇಲ್ಲ. ಹೌದು ಹೌದು.
ಸೀದಾ ನಾವು ಹೋದ್ರೆ ಬೆಂಗಳೂರು ಹೋಗ್ಬೇಕು, ಬಿಟ್ರೆ ಆಪ್ಷನ್ ಇಲ್ಲ. ಸೊ ಎಲ್ಲರೂ ಮನೆ ಬಿಟ್ಟು ಹೋಗಬೇಕು, ಹಂಗಾಗ್ಬಿಟ್ಟೈತಿ.
ಹ್ಮ್
ಅದ್ರ ಸಂಬಂಧ ಇದು ಮದ್ವಿ ಪ್ರಾಬ್ಲಮ್ ಮತ್ತು ಇದು ಸೈಕಲ್ ಆಗ್ಬಿಟ್ಟೈತಿ ಅದ. ಹಂಗಾಗಿ ಹಾಗಾಗಿ ಫುಲ್ ಜನ್ರೇಷನ್ ಖಾಲಿ ಆಗ್ಬಿಟ್ಟವು ಎಲ್ಲ ಕಡೆ.
ಎಸ್. ಆಮೇಲೆ ಇನ್ನೊಂದು, ನಾವೇನ್ ದಂಡೆ ಮಾಡಿದ್ವಲ್ಲ ನಮ್ ದೀಪಾವಳಿ ಬ್ಲಾಗಲ್ಲಿ ನೀವು ನೋಡಿರ್ಬೋದು ನೋಡ್ರಿ, ಅದೇ ಥರದ್ದು ಇಲ್ಲಿ ದಂಡೆ ಐತಿ.
ಹ್ಮ್ ಎಸ್, ದಂಡೆ ಮಾಡೀವಿ ನಾವು.
ಎಲ್ಲಿ ನೋಡ್ರಿ ಇಲ್ಲಿ, ಇದೇ ದಂಡೆ. ಇದೇ ನಾ ಪಚ್ಚತ್ತೇನೆ ಅನ್ನಲ್ಲ, ಇದಕ್ ಪಚ್ಚತ್ತೇನೆ ಅಂತಾರ.
ಹ್ಮ್ ಸರಿ ಸರಿ, ಈಗ ಹಾಂ.
ಹಾ, ಪಚ್ಚತ್ತೇನೆ ಅನ್ನಲ್ಲ, ಇದು ಒಣಗೈತಿ ಈಗ ಆಬ್ವಿಯಸ್ಲಿ.
ಹ್ಮ್
ಇದಕ್ ಪಚ್ಚತ್ತೇನೆ ಅಂತಾರ. ಗೋಟಡ್ಕೆ, ಸಿಂಗಾರ, ಅಡ್ಕೆ ಸಿಂಗಾರ, ಆಮೇಲೆ ವೀಳ್ಯದೆಲೆ. ವೀಳ್ಯದೆಲೆ ಒಳಗೆ ಸುತ್ತಿ ಹಿಂಗ ಕಟ್ತಾರ ದಂಡೆನ.
ಹ್ಮ್ ಯಪ್ಪೋ, ಇಷ್ಟು ದೊಡ್ಡದಾಗೈತೆ ಬಾಳೆಹಣ್ಣು ಅದ. ಅಲ್ಲಿ ಮಟ್ಟ ಬಾಳೆಹಣ್ಣು ಹರಕ್ ಬರಂಗಿಲ್ಲ, ಬಿಟ್ಬಿಡುದು. ಆಮೇಲೆ ಅಲ್ಲಿ ಸಣ್ಣದೈತೆ ನೋಡಿ ಪೂರ ಒಂದು.
ಇಲ್ಲ, ಮತ್ತೆ ಇನ್ನೊಂದೇನ್ ಗೊತ್ತಾ, ಬಾಳೆ ಒಳಗ ಬಾಳಷ್ಟು ವರ್ಷ ಎಲ್ಲ ಏನ್ ಇರಂಗಿಲ್ಲ ಅದು.
ಹಾಂ, ಕೊಚ್ಚಿ ಬಿಡ್ತಾರಲ್ಲ ಅವನ.
ಬಾಳೆಗೊನಾಗ ಅದು ಹೋಗ್ತಾವ, ಕೊಚ್ಬಿಡ್ತಾರ ಅದನ್ನ.
ಹಾಂ, ಇದು ಕೊಚ್ಚಿಲ್ಲ ಅನ್ಸೈತೆ, ಹಂಗ ಬೆಳೆದ್ಬಿಟ್ಟೈತೆ ಹಂಗ.
ಇಲ್ಲ, ಇದೆ ನೋಡ್ರಿ ಕೊಚ್ಚಿರ್ತಾರ, ಇಲ್ಲ ಐತೆ ನೋಡ್ರಿ ಕೊಚ್ಚಿರ್ತಾರ. ಈ ಕೆಳಗ ಹೊಚ್ಚಿದ ನೆಕ್ಸ್ಟ್ ಹಿಳ್ಳು ಹೊಡೆದು ಅದು ಇನ್ನೊಂದಾಗಿರ್ತೈತಿ.
ಅದ
ಇದೆ ಬಾಳೆ ಹಣ್ಣಲ್ಲ, ಬಾಳೆ ಮರ.
ಅದು ಇಷ್ಟು ದೊಡ್ಡ ಬಾಳೆಹಣ್ಣು ಫಸ್ಟ್ ಮಾಡೋದು, ಅಷ್ಟು ದೊಡ್ಡ ಗಿಡ ಬಾಳೆ ಮರ.
ಅಲ್ಲ ನೋಡ್ರಿ, ಅಲ್ಲಿ ಬಾಳೆಗೊನೆ ಐತಿ ಹಣ್ಣಿಂದ.
ಅಲ್ಲೊಂದು ಸಣ್ಣದೈತೆ ನನ್ನ ಸೈಜ್. ವ್ಲಾಗಿಗೆ ಬಂದಿದ್ದೀನಿ. ಹಾಂ ಹೌದು ಸರ್, ಇದು ಯಾರಮ್ಮ ಅವನ ಹೆಸರೇ ಬರಂತ ನ್ಯಾಷನಲ್ ಜೋಗ್ರಫಿ ಬರ್ತಾನಲ್ಲ ಅವ. ನಾವು ಈಗ ಕಾಡು ಪ್ರದೇಶದಲ್ಲಿ ಇದ್ದೇವೆ. ಇಲ್ಲಿ ಊಟ ಕಮ್ಮಿ, ನೀರು ಕಮ್ಮಿ, ಇಲ್ಲಿ ನಾವು ಸರ್ವೆ ಆಗಕ್ಕೆ ಉಚ್ಚಿನ ಕುಡಿಯಬೇಕು.
ವಾವ್.
ಏ ಹಂಗ ಮಾಡ್ತಾನ. ಅವನ ಹೆಸರು ಅಲ್ಲಿ ಬರತ್ತಿಲ್ಲ ನಂಗೆ.
ಬಟ್ ನಮ್ಮ ಮಲ್ನಾಡ್ ಹಂಗಿಲ್ಲಪ್ಪ,
ಹಾಂ, ಇಲ್ಲಿ ಇಲ್ಲಿ ನೀರು ಐತಪ್ಪ, ಇಲ್ಲಿ ಏನು ಕಮ್ಮಿ ಇಲ್ಲ,
ನೀರಂತ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲದೂ ಐತಿ.
ಎಲ್ಲ ಐತೆ.
ಚಾಕ್ಲೇಟ್ ಗೊತ್ತಲ್ಲ ಎಲ್ಲರಿಗೂ.
ಹಾಂ, Yes,
So it comes from this tree, cocoa ಮರ. ಕೋಕೋ ಹಣ್ಣು ಬಿಡ್ತೈತಿ.
ಕೋಕೋ ಪೌಡರ್. ಎಸ್, ಎಲ್ಲೈತೆ ಹಣ್ಣಿದ?
ಕೋಕೋ ಹಣ್ಣು ಈ ಬಿಟ್ಟಿಲ್ಲ ಇದ್ರಾಗ.
ಯಾಕಂದ್ರೆ ನಮಗೆ ಚಾಕ್ಲೇಟ್ ಬೇಡ ಅಂತ ಗೊತ್ತಾಗೈತೆ ಅದಕ್ಕೆ.
ಹಾ, ಸೊ ಕೋಕೋ ಹಣ್ಣು ಇದ್ರಾಗನ ಬರ್ತಾವು. ಕೋಕೋ ಹಣ್ಣು ಫುಲ್ ಅದೇನ ಡಬ್ಬಿ ಇರ್ತೈತಲ್ಲ, ಅದಕ್ಕೆ ಅಂಟ್ಕೊಂಡಿರ್ತಾವ.
ಹಾಂ,
ಏ ಐತಿ, ಬರ್ರಿ ತೋರಿಸ್ತೀನಿ.
ಐತೆ ಐತಿ.
ಐತಿ.
ಹಾಂ, ಇಲ್ಲ ಐತಿ.
ಹಾ, ಸೊ ಅದು ಕೋಕೋ ಹಣ್ಣ.
ಸೊ ಇಲ್ಲಿ ಕಾಣೋದಿಲ್ಲ, ಇದು ಕೋಕೋ ಹಣ್ಣು ಅಂತ.
ಎಸ್, ಅದು ಆಕ್ಚುಲಿ ಇನ್ನೂ ದೊಡ್ಡದಾಗಿ ಸ್ವಲ್ಪ ಆರೆಂಜಿಶ್ ಆಗ್ತೈತದ.
ಆ ಬಾಜು ಕೆಟ್ಟೈತನ ಬಾಜು
ಏನ ಕಾಣವಲ್ತಂಗಿಲ್ಲಿಂದ.
ಸಣ್ಣ ಸಣ್ಣ ಹೋಗ ನೋಡಲ್ಲ ಬಾಜು ಮೆಣಸಿನ್ಕಾಯಿ ಟೈಪ್ ಇಲ್ಲಿ ಕಾಣತ್ತಿಲ್ಲ ಕ್ಯಾಮ್ರಾ ಒಳಗೆ.
ಕೆಟ್ಟಿರ್ಬೋದು. ಹಾ ಹೌದು, ಇವೆಲ್ಲ ನೋಡ್ರಿ ಹೋಗ್ಯಾವ.
ಹಾಂ, ಹೋಗ್ಯಾವಲ್ಲ ಅದಾಗ ಅಲ್ಲಿ ನೋಡಿದೆ, ಇವೆಲ್ಲ ಹೋಗ್ಯಾವ.
ಇಲ್ಲ ನೋಡ್ರಿ ಪಾಪ ಹೋಗ್ಯಾವ, ಇವೆಲ್ಲ ಹೋಗ್ಯಾವ.
ಇದು ತಿನ್ಬಿಡು, ಕೋಕೋ ಆಗೈತೆ ಆಲ್ರೆಡಿ.
ಇಲ್ಲ ಆಗಿಲ್ಲ. ಸೊ ಇದು ಬರಂಗಿಲ್ಲ. ಬಟ್ ಹಿಂಗ್ ಭಾಳ ಆಕಾವು. ಇದಕ್ ಹಿಂಗ ಇದ್ ಕಟ್ಗಿಗನ ದಪ್ಪಿಗನ ಅಂಟ್ಕೊಂಡು.
ಹ್ಞೂ, ಅಲ್ಲಿ ಸಿಕ್ಕಾಪಟ್ಟೆ ನೋಡಿಲ್ಲ, ಮೆಣಸಿನ್ಕಾಯಿ ಟೈಪ್ ನೋಡಿಲ್ಲ.
ಇರ್ತಾವು. ಹೌದೌದು, ಭಾಳ ಅದಾವು.
ಅಯ್ಯೋ, ಅದು ಅಲ್ಲೂ ಹಾಳಾಗೈತಲ್ಲ.
ಹೌದು, ಹಾಳಾಗ್ಬಿಟ್ಟೈತಿ.
ಅಯ್ಯೋ, ಭಾಳ ಅದಾವು ಗಿಡ. ಈಗ ನೋಡಿ ಸಾಕಂತಂಗ. ಅಯ್ಯೋ, ಭಾಳ ಆಕ್ಚುಲಿ.
ಎಸ್.
ಸೊ ಕೋಕೋ ಪೌಡ್ರಿಂದ ಆಕ್ಚುಲಿ ಒಂದು ಮಿಲ್ಕ್ ಮೊದ್ಲು ಸ್ವಲ್ಪ ಹಿಂಗೆ ರಿಚ್ ಫೀಲ್ ಮಾಡ್ಕೊಳಕ ಬೋರ್ಟ ಬಿಟ್ಟು ನಾ ಒಂದ್ಸಲ ಕೋಕೋ ಪೌಡರ್ ತೊಗೊಂಡಿದ್ದೆ.
ಸೊ ಕೈ ಆಗ್ತದ.
ಹಾಂ, ಅದಾಗಿ ಕೈ ಆಗಿತ್ತ. ಅಯ್ಯಯ್ಯೋ, ರಿಚ್ ಹುಡುಗರೆಲ್ಲ ಕಾಕ ಕುಡಿತಾರಂತಂದು.
ಇಲ್ರಿ, ಅದು ನೀವು ಕೋಕೋ ಪೌಡರ್ ಹಾಕೊಂಡ್ ಕುಡ್ದಿರಿ. ಕೋಕೋ ಪೌಡರ್ ಕುಡಿಯಾಕಂತಲ್ಲ, ಹಾಟ್ ಚಾಕ್ಲೇಟ್ ಪೌಡರ್ ಅಂತಂದ್ ಇರ್ತೈತಿ.
ಹಾಂ.
ಅದನ್ನ ನೀವು ಮಿಕ್ಸ್ ಮಾಡ್ಕೊಂಡ್ ಕುಡ್ಬೇಕು. ನೀವು ಬರೀ ಕೋಕೋ ಪೌಡರ್ ಕುಡಿದ್ರ.
ಕಾಳಿಕಾ ಭವಾನಿ ದೇವಸ್ಥಾನ, ಕಾನ್ಸೂರ್. ಕಾನ್ಸೂರ್ ಆ್ಯಕ್ಚುಲಿ ಓ ಗುಡಿ ಟೈಪ್ ಇಲ್ಲ ಇದು. ಎಷ್ಟು ನೇಚರ್ ಹೊಗಳಿದ್ರು ಸಾಲವಲ್ದಿಲ್ಲ ಅದ. ಅಂದ್ರೆ ಏನಾಗೈತೆ, ನಾವು ಬಯಲ್ಸೀಮೆ, ಇವ್ರು ಮಲೆನಾಡು. ಸೊ ನಾವು ಬಯಲ್ಸೀಮೆ ಸಿಕ್ಕಾಪಟ್ಟೆ ಡ್ರೈ. ನಮ್ಮ ಸೈಡ್ ಊರೆಲ್ಲ ಭಾಳ ಡ್ರೈ. ಅಂದ್ರೆ ನಾನು ನೋಡಿವಲ್ಲ, ಆಲ್ದೋ ನಮ್ಮಲ್ಲಿ ಚೈಲ್ಡ್ಹುಡ್ ಮೆಮರೀಸ್ ಬೇರೆ ಇರ್ತಾವೆ, ಅದರಲ್ಲಿ ಭಾಳ ಡ್ರೈ. ಅದಕ್ಕೆ ನಾವು ಭಾಳ ಕ್ರೇವ್ ಮಾಡ್ತೀವಿ ಹಿಂಗೆ ಹಸಿರು ಇರೋ ಪ್ಲೇಸ್.
ಒಂದ್ ಸ್ವಲ್ಪ ಬೇರೆನ ಇದ್ರದ್ದು ಎನ್ವೈರ್ಮೆಂಟ್ ಬೇರೆ ಇದು.
ಹಾಂ, ಅದು ಇದು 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 ಹೆಂಗೆ ಗೊತ್ತಾನೆ, ಈ ವೆದರ್ ಪರ್ಫೆಕ್ಟ್ ಐತಿ. ಮಳಿ ಇಲ್ಲ, ಹಸಿರು.
ಅಲ್ಲಿ ನೋಡ್ರಿ, ಭತ್ತ ಹಾಕ್ಯಾರ, ಎಷ್ಟ್ ಚಂದ ಕಾಣತೈತಿ.
ಹಾಂ, ಮಳಿ ಇಲ್ಲ, ಹಸಿರು, ಬಿಸಿಲಿದ್ದಾಗ ಮಸ್ತ್ ಕಾಣ್ತೈತಿ. ಈಗ ಮಳಿ ಇದ್ದಾಗ ಅವಾಗ ಸ್ವಲ್ಪ ಇದು ಆಗ್ಬೋದು, ಅಂದ್ರೆ ಲೈಕ್ ಹಿಂಗೆ ಭಾಳ ಹಸಿ ಹಸಿ ಅನ್ಸ್ಬೋದು. ಆದ್ರೆ ನಾರ್ಮಲ್ ಹಿಂಗೆ ಡ್ರೈ ಇದ್ದ ಟೈಮಿಗೆ ಬಂದ್ರೆ ಎಂಥ ಮಜಾ ಐತಿ ಊರ, ಮಜಾ ಬರತ್ತೆ. ಮತ್ತು ಎಲ್ಲ ಕಡೆ ಈ ಟೈಪ್ ಗೇಟ್ ಮ್ಯಾನುವಲ್. ಏ ಓ, ಜಂಪ್ ಹೊಡಿಬೇಕು ಈಗ.
ಹಾ, ದಾಟಿ ಬರ್ರಿ.
ಸೊ ಯಾರ್ದೋ ಇದ್ರ ನುಗ್ಗ ಅಂತೀವಿ. ಏಯ್, ಯಾರದು ನುಗ್ಗಿದ್ದು?
ಅಯ್ಯ, ನಮ್ಮ ಹಸ್ಬೆಂಡ್.
ಸುಳ್ಳು ಯಾಕೆ ಹೇಳ್ತಿ? ಏಯ್, ಯಾರು ಯಾರು ಇದ್ರ ನುಗ್ಗಂತಿ? ಏನ್ ಕಳು ಮಾಡಂತಿ?
ಅಲ್ಲಿ ನೋಡ್ರಿ ಅಲ್ಲ.
ಏನದ? ಕ್ಯಾಮ್ರಾ ಕಾಣಂತಿಲ್ಲ. ಕ್ಯಾಮ್ರಾ ಜಸ್ಟಿಸ್ ಮಾಡಕ ಅಂತಿಲ್ಲ ಬಿಡ. ನಾ ಏನು ಶೂಟ್ ಮಾಡಿದ್ರು ಇಲ್ಲ. ಇವೇನು ರೌಂಡ್ ರೌಂಡ್?
ಏನು?
ಇವು ರೌಂಡ್.
ಇದು ಆಕ್ಚುಲಿ ಕೊಟ್ಟಿಗೆ, ದನ ಕಟ್ಟೋದಾಗತ್ತ.
ಓ, ದನದ. ಓಕೆ ಓಕೆ. ನಾ ಏನೋ ಗ್ಯಾಸ್ ಟೈಪಿಂದ ಐತೆ ಅನ್ಕೊಂಡೆ, ಹಿಂಗೆ ಒಲೆ ಹಚ್ಚಿ ಹಂಗೇನೋ ಇರ್ಬೇಕು ಅನ್ಕೊಂಡೆ.
ಹೌದು, ಇಲ್ಲಿ ಇಲ್ಲಿ ಏನೇನು ನನಗೂ ಗೊತ್ತಿಲ್ಲ.
ಒಲೆ ಇರ್ಬೋದು, ಒಲೆದು ಇರ್ಬೋದು, ನಂಗೂ ಅನ್ಸಂತ ದೂರಿಂತರ. ಏನು ತಲೆ ತೂತೈತೇನ? ಇಲ್ಲ, ತಲೆಗೇನಾರ ತೂತ?
ಹಾ, ಇಲ್ಲ, ನನಗೆ ಆಕ್ಚುಲಿ ಗೊತ್ತಿಲ್ಲ ಬಿಡ್ರಿ ಇದು.
ಯಾ ಏ ಹೌದು, ಅಲ್ಲೇನಾಯ್ತು?
ಹೌದಾ?
ಇರ್ಬೋದು ಇರ್ಬೋದು, ಗೊತ್ತಿಲ್ಲ ನಂಗೂ.
ಇರ್ಬೋದು ಬಿಡ್ರಿ.
ಈಗ ನಿನ್ ಜೊತೆ ಬಂದ್ರೆ ಹೆಂಗೆ ಗೊತ್ತನ, ಸುಮ್ಕ ಕೆಲಸ ತಗೊಳ್ಳೋದು ಮೈ ಮೇಲೆ ಅಲ್ಲ,
ಅಯ್ಯೋ, ಸುಮ್ಮ ಏನ್ ಕೆಲಸ ತಗೊಂಡಿರಿ?
ಸುಮ್ಮನೆ ಕೆಲಸ ತಗೊಳ್ಳೋದು.
ಅಯ್ಯೋ.
ಅದೇ ಈಕೆ ಅಂತಲ್ಲ, ಜನರಲಿ ನಾ ಮೊನ್ನೆ ಒಂದು ಯಾವುದೋ ಸ್ಟ್ಯಾಂಡಪ್ ಕಾಮಿಡಿನ ಯಾರೋ ಹೇಳತ್ತಿದ್ದ, ಹುಡುಗಿಯರ ಹೆಂಗ ಅಂದ್ರೆ ನನ್ನ ಕಡೆ ಈಗ 1000 ಕೆಲಸ ಅದು ಮಾಡಕ್, ನಾ ಇನ್ನೂ 1000 ಕೆಲಸ ತಗೊಂತೀನಿ. ಸೊ ನಮ್ಮ ಹುಡುಗಂಕರು ಹೆಂಗ್ ಗೊತ್ತ, ಆಕಿ ಒಬ್ಬಾಕಿ ಇರ್ತಾಳೆ ಎಷ್ಟು ದಿನ, ಸೊ ಆಕಿ 1000 ಕೆಲಸ ಮಾಡಿರ್ತಾಳ, 100 ಕೆಲಸ ಅಷ್ಟೇ ಮಾಡಕತ್ತೆ ಬರೀ ಬೈ the capacity, ಅದ್ರಕ್ಕೆ 1000 ಕೆಲಸ ಆಲ್ರೆಡಿ ಮಾಡಿರ್ತಾಳ. ಈಗ ಹುಡುಗ ಜಾಯ್ನ್ ಆಗ್ಬಿಟ್ಟಿರ್ತಾನಲ್ಲ ಆಕಿನ ಜೊತೆ, ಗಂಡ ಹುಡುಗ ಬಾಯ್ ಫ್ರೆಂಡ್ what ever join ಆಗ್ಬಿಟ್ಟಿರ್ತಾನಲ್ಲ, ಆಕಿಂತಲ್ಲ ಆಕಿ ಏನು ಇನ್ನೂ 1000 ಕೆಲಸನ ತಗೋಬೋದು ಅಂತಂದ. ಆದ್ರೆ ಆಕಿಗೆ ಏನು ಐಡಿಯಾ ಇಲ್ಲ ಅಂದ್ರೆ ಹುಡುಗ ಆಲ್ರೆಡಿ 20,000 ಕೆಲಸ ಮಾಡಿರ್ತಾನಲ್ಲಿ.
ಅಯ್ಯೋ, ಕೆಲಸ ಮುಗಿಯಂಗಿಲ್ಲ ಹುಡುಗಿಯರ್ದ. ಊರಿಂತ್ರ ಬಂದು ಒಂದ್ ಸೆಕೆಂಡ್ ತಡಿಲಾರ್ದ ಇವತ್ತು ತುಳಸಿ ಹಬ್ಬ ಐತಿ ಬೈ the way. So ಊರಿಂದ ತುಳಸಿ ಲಗ್ನ, ತುಳಸಿ ಲಗ್ನ ಐತಿ.
ತುಳಸಿ ಹಬ್ಬ ಅಲ್ಲ, ತುಳಸಿ ಲಗ್ನ.
ಊರಿಂದ ಲಿಟರಲಿ ಡ್ರೈವ್ ಮಾಡ್ಕೊಂಡ್ 3 ತಾಸು. ಅಲ್ಲಿ ಊರಿನಿಂದ ನಾಲ್ಕು ಬಾಳೆ ಗಿಡ ಎಬ್ಬಿಸ್ಕೊಂಡು, ಚೆಂಡು ಹೂವು 50 ರೂಪಾಯಿ ಐದು ಮಾರು ಎಬ್ಬಿಸ್ಕೊಂಡು, ಇಲ್ಲ ಆಸ್ಥೆಟಿಕ್ಸ್ ಪ್ರಕಾರ ಇಲ್ಲಿ ಲೀಫು ಹಾಕಿವಿ. ಆಮೇಲೆ ಇಲ್ಲಿ ಊದಿನ ಕಡ್ಡಿಗೆ ಎರಡು ಕಟ್ ಮಾಡಿಟ್ಟಿವಿ ಬಾಳೆ ಗಿಡದ. ಹಿಂದಿನ ತೋರ್ಸಕ್
ಇದು ಎತ್ತಕ್ ಬರ್ತೈತಿ ಬ್ಯಾಡ.
ಬರತ್ತೆ.
ಇದ್ ಹಿಂಗ್ ಬಾಳೆ ಸಾಮಾನ ಹಿಂಗ್ ಕಟ್ ಮಾಡ್ಕೊಂಡ ಅದಕ್ಕ ಹುಣ್ಸಿಕಾಯ್ದ ಇದನ್ನ ಮಾಡೇವಿ.
ಕಟ್ ಮಾಡಿ ಹುಣ್ಸಿ
ನಮ್ಗ ಆಕ್ಚುಲಿ ಇಲ್ಲ ಇದ್ರ ಕಬ್ಬೆಲ್ಲ ತಗೊಂಬಂದು ಸರಿಯಾಗಿ ಮಾಡ್ಬೇಕಾಗಿತ್ತ, ಬಟ್ ಆಗ್ಲಿಲ್ಲ.
ಟೊಂಗೆ ಹಚ್ಚಿವಿ. ಟೈಮ್ ಕನ್ಸ್ಟೆಂಟ್ಲಿಂತ್ರ ಆಗಿಲ್ಲ. ನಂಗೆ ಇದು ಗೊತ್ತಿರಲಿಲ್ಲ ಹುಣ್ಸಿಕಾಯಿ ಮತ್ತು ತುಳಸಿ ಗಿಡ ಮದುವೆ ಮಾಡ್ತಾರಂತ. ನಾ ಬರೀ ತುಳಸಿ ಗಿಡ ಅನ್ಕೊಂಡೆ.
ಮಗು.
ಏಯ್.
ಅವನ ಅಲ್ಲಿ ಹಾಕೇವಿ ಈಗ, ಅದಕ್ಕ ಅವ ಅಲ್ಲಿ ಪರ ಪರ ಕಿತ್ತಾಡತಾನ.
ಅದಕ್ಕೆಲ್ಲ ಅವ ಊಟ ಮಾಡಿಲ್ಲ, ನಾವು ಬಂದಿಲ್ಲ ಅಂತ ಹೇಳಿ. ಈಗ ಬಂದ ಕೂಡ ಎಷ್ಟು ಖಾಲಿ ಮಾಡಿ ಇನ್ನೂ ಬೇಕಂತ ಇದು ಮಾಡತ್ತಾನ. ಕೊಡಂಗಿಲ್ಲ.
ಅವ ಈಗ ಅರ್ಧ ಕೆಜಿ ಆಲ್ರೆಡಿ ತಿಂದಾನ.
ಮುಗೀತೀಗ ನಿನ್ನ ಸೈಜಿಗೆ ಮುಗೀತೀಗ. ಹಾಂ, ಗುಡ್ ಬಾಯ್. ಹಾಂ, ನೀನು ಹೇಳೋದು ಹೇಳು. ಅಸ್ಥೆಟಿಕ್ಸ್ ಪ್ರಕಾರ ಆಗೈತೆ ನಿನ್ನ ಅಸ್ಥೆಟಿಕ್ಸ್?
ಎಸ್, ಸರಿ. ಇಲ್ಲ ನೋಡ್ರಿ, ಕೆಳಗೆಲ್ಲ ಬನಾನ ಲೀಫ್ ಇಟ್ಟೇನ್ ನಾವು.
ಏಯ್ ಹೇಯ್.
ಬಟ್ ಚಂದ ಆತಿಲ್ಲ.
ಚಂದ.
ನಾವು ಸ್ವಲ್ಪ ಲೇಟಾಗಿ ಬಂದ್ವಿ ಖರೆ.
ಲೇಟ್ ಬಂದ್ರೆ ಲೇಟೆಸ್ಟ್ ಅಮ್ಮ. ಇದು ವ್ಲಾಗ್ ಎಂಡಿಗೆ ಪರ್ಫೆಕ್ಟ್ ಇದಾಗೈತೆ. ತುಳಸಿ ಹಬ್ಬದ ಡೆಕೋರ್ ಎಲ್ಲ ಮಾಡೀವಿ. ಅದೇ.